ಓ ಎಲ್ಲ ಪೆದ್ದ
ಅಣ್ಣ, ನನ್ನ ಅಕೌಂಟ್ಗೆ ಐದು ಸಾವಿರ ರೂಪಾಯಿ ದುಡ್ಡು ಹಾಕೊಡ್ಬೇಕಿತ್ತು ಕಣ.
ಕೊಡ್ಲಾ? ಲೋ, ಡೂಪ್ಲಿಕೇಟ್ ಅನ್ಸುತ್ತೆ ನೋಡು.
ಹ್ಞೂ ಕಣ, ಡೂಪ್ಲಿಕೇಟು.
ಲೋ, ಡೂಪ್ಲಿಕೇಟ್ ನೋಟ್ ತಗೊಂಡ್ಬಿಟ್ಟು ಅಕೌಂಟ್ಗೆ ಹಾಕೊಡು ಅಂದಯ್ಯ. ತಗ, ಆಗಲ್ಲ ಕಣೋಗೋ.
ಅಣ್ಣ, ಈ ದುಡ್ಡು ಹಾಕೋದು ಯಾರ ಅಕೌಂಟ್ಗೆ ಅಣ್ಣ?
ನಿನ್ನ ಅಕೌಂಟ್ಗಿಯಾ?
ಮತ್ತೆ ಇದು ಡೂಪ್ಲಿಕೇಟರ ಆಗಲಿ ಒರಿಜಿನಲ್ ಆಗ್ಲಿ ನಿಂಗೆ ಯಾಕ? ತಗ ಹಾಕೊಡು.
ಏಯ್, ಆಗಲ್ಲ ಕಣೋಗೋ.
ಯಾವ ಇವು?
ಏಯ್, ಹೊಡೆದ್ರ ನಿಂಗ ಹೋಗ.
ವಾ, ಜಾನ್ಕಿ ಬೇರೆ ಬತ್ತೋಳಲ್ಲಪ್ಪ, ಇದೇನಂತ ಕೇಳೇ ಕೇಳ್ತಾಳ. ಏನು ಹೇಳಿ?
ಅಮ್ಮಿ ಕೋಳಿ ಎಲ್ಗೋಗಿದೆ ಮೇ?
ಸಂತ್ಕೋಗಿದಿ ಕಮ್ಮಿ, ಅವ್ರ ಕಾಳು ತಗೊಬರಕ.
ಹೌದಾ, ಎಲ್ಲಿ ತಗ ಬಂದ? ಕೊಡು ನೋಡ್ತೀನಿ ಹೆಂಗಿದಾವ್, ನಾನು ತಗೋ ಬರ್ಬೇಕು. ಅಮ್ಯಾವ್ ಇವು ಅವರಕಾಳ? ಮೀನ್ ತಗ ಬಂದ್ಬಿಟ್ಟು ಅವರಕಾಳು ಅಂತಿದೆ ಇಲ್ಲ ಮೀ.
ನನಗೂ ನನ್ನ ಗಂಡನಿಗೂ ಒಂದು ಕಾಲು ಕೆ ಜಿ ತಗೊಬಂದಿ ಕಮ್ಮಿ, ನೀ ಎಲ್ಲಿ ಕೇಳ್ಗಿಳ್ಬಿಟ್ಟೆ ಅಂತ ಅವರ ಕಾಳು ಅಂದಿ.
ಅಯ್ಯೋ ತಗವ, ನೀನು ನಿನ್ ಗಣ್ಣೆ ತಿನ್ನು, ನಾ ಏನ್ ನಿಮ್ಮಟ್ಟಿಗೆ ಬಂದ್ಬಿಟ್ಟು ಸಾರು ಕೊಡು ಅಂದನ.
ಏನಮ್ಮಿ,
ಒಂಚೂರು ಸಾರ್ ತಾತ.
ನಂಗೆ ಗೊತ್ತಿತ್ತು ಕಮ್ಮಿ, ನೀ ಸಾರ್ ಕೇಳಕ್ ಬಂದೇ ಬತ್ತಿದೆ ಅಂತ. ಕೊಡು. ತಗ.
ಬರೀ ತಿಳಿ ಸಾರ್ ಅದಲ್ಲ ಮೀ, ಒಂದ್ ಕಡಿ ಹಾಕಕ್ಕಿಲ್ವಾ?
ಎಲ್ಲಾನು ತಿನ್ಕೊಂಡು ಕಣ, ಹೋಗು.
ಒಂದ್ ಕಡಿ ಮೀನ್ ಕೊಡಕ್ಕೂ ಸಾಯ್ತಾಳ ಜಿಪ್ಪುನ್ ಮುಂಡ. ಇಲ್ಲಿ ನೋಡೋಣ, ಕೂದ್ಲು ಬಿದ್ದದ, ಹಿಂಗೆ ಗೋಬಿ ಮಾಡ್ಕೊಡೋದು.
ಅಣ್ಣ, ಎಲ್ಲ ಮಿಸ್ ಆಗಿ ಬಿದ್ದಿರ್ಬೇಕು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಣ್ಣ.
ಏನ ಅಡ್ಜಸ್ಟ್ ಮಾಡ್ಕೋಬೇಕಾ?
ಹಾಂ, ಸ್ವಲ್ಪ.
ಕೂದ್ಲು ಬಿದ್ದಿರೋದನ್ನ ನಾನು ಲೈಫಲ್ಲೇ ತಿನ್ನಲ್ಲ, ತಗ ಬೇರೆದ್ ಮಾಡ್ಕೊಡು. ಅವ ಇಲ್ಲಿ ನೋಡಿ, ಇಲ್ಲಿ ಸಾರ್ಲಿ ಕೂದ್ಲು, ಹಿಂಗೆ ಸಾರ್ ಮಾಡೋದು. ಥು, ತಗ ನಂಗೆ ಬೇರೆ ಹಾಕೊಡು.
ಎತ್ತಾಕ್ಬಿಡ್ತೀನಿ ನಮ್ದಾವೆ.
ಆಯ್ತು ಬಿಡು. ಈ ಮನೇಲಿ ನಂಗ ಮೂರ್ ಕಾಸಿಗೆ ಬೆಲೆ ಇಲ್ಲ.
ಬರೀ ಇಂಥದೇ.
ಅಮ್ಯಾವ್ ಏನ್ ರಮ್ಯ ಮಾಡ್ತಾ ಇದಾರೆ?
ಏ ಹಬ್ಬಕ್ಕೆ ಖಾರ ಸಾಂಬಾರ ಮಾಡಿಸ್ಬೇಕಲ್ಲ ಮೀ, ಅದಕ್ಕೆ ಎಲ್ಲಾನು ಸೋಸ್ಕತಾ ಇದ್ನು.
ಸರಿ ತಕಮ್ಮಿ ಆಯ್ತು.
ಅಮ್ಯಾವ್, ನಿನ್ ಮಗಳನ್ನ ಮೈಸೂರ್ಗೆ ಓದ್ಸ ಕಳಿಸಿದೆ ಇಲ್ಲ ಸುತ್ತಾರ ಕಳಿಸಿದೆ ಅಮ್ಮಿ?
ಅದೇ ಕಮ್ಮಿ ಕೇಳ್ತಾ ಇದೆ.
ಗೌರಿ ಹಬ್ಬಕ್ಕೆ ಸೀರೆ ತರ ಅಂತ ಅಂದ್ಬಿಟ್ಟು ಮೈಸೂರಿಗೆ ಹೋಗಿದ್ನಿ ಕಮ್ಮಿ. ಅಲ್ಲಿ ನೋಡ್ದಿ ನಿನ್ ಮಗಳನ್ನ, ಅದ್ ಯಾವ್ದೋ ಹುಡುಗನ ಜೊತೆಗ ಫಿಲಂ ಟೆಂಟ್ ಮುಂದೆ ನಿಂತಿದ್ದ.
ಫ್ರೆಂಡ್ ಗಿಂಡ್ ಇರ್ಬೇಕು ಬಿಡಮ್ಯಾವ್.
ಯಾವ ಫ್ರೆಂಡ? ಫ್ರೆಂಡ್ ಯಾವನಾದ್ರು ಮೈ ಒತ್ತರಿಸಿ ನಿಂತ್ಕೊಂಡನ, ಇಲ್ಲ ಲವ್ ಗಿವ್ ಮಾಡ್ತಿರ್ಬೇಕು ತಕ.
ಗೌರಿ ಹಬ್ಬಕ್ಕೆ ಬತ್ತಲ್ಲ, ಸ್ವಲ್ಪ ಮಾಡ್ತೀನಿ ಒಳಗ.
ಅಮ್ಯೋ, ನೀ ಹೇಳಿದ್ ನಿಜವಾ?
ನನ್ ಮಗನ್ಗ ಇವಳ ಮಗಳ್ ಕೇಳ್ದಿ ತನ್ಕತಿನಿ ಕೊಡಮಿ ಅಂತ. ಅದಕ್ಕ ಗೌರ್ಮೆಂಟ್ ಕೆಲಸದಲ್ಲಿರಂಗ ಕೊಡ್ಬೇಕು ಅನ್ಬಿಟ್ಟು ನಲಿತಿದ್ದ. ಇಟ್ಟಿನಿ ಬತ್ತಿ ಈಗ ಓದಿಸ್ಲಿ ಈಗ ಅವ್ರಿಗೊಂದ್ ಕೋಣ ಒಳಗ.
ಹ್ಮ್, ನೀನು ಸುಮಾರಾಗಿ ಇದ್ದೆ ಬಿಡು.
ನಲಿತಾಳ ಲೋಪರ್ ಮುಂಡ.
ಫ್ರೆಂಡ್ಶಿಪ್ ಇಂಪಾರ್ಟೆಂಟಾ, ಮನಿ ಇಂಪಾರ್ಟೆಂಟಾ?
Money important.
ಯಾಕೆ?
ಫ್ರೆಂಡ್ಶಿಪ್ ಒಂದೊಂದ್ ಸರಿ ಏನ್ ಮಾಡ್ತಾರೆ ಅಂದ್ರೆ, ಕುಡ್ದು ಅಲ್ಲಿ ಇಲ್ಲಿ ಕೂತ್ಕೋತಾರೆ, ಮ್, ದುಡ್ಡಿದ್ರು ದುಡ್ಡಿಲ್ಲ ಅಂತಾರೆ. ಈಗ ಏನು ಏನು ಕೇಳಿದ್ರಿ, ನನ್ ನೆನಪಿಲ್ಲ.
ಆ ಒಂದು, ಆ ಎರಡು, ಆ ಆ ನಾಲ್ಕು. ಬೊಮ್ಮೆ ಎಲ್ಲಿ ಬರ್ತಿದೆ? ಬಾಜಿ ಇಲ್ಲೇ ಬರ್ತಾನೆ, ಬೇಗ ಬಾ. ಹಾ. ಯಾರು ನೀವು? ಯಾಕೆ ನಮ್ಮ ಬಾಜು ಹಿಡ್ಕೊಂಡಿದ್ದೀರಾ? ಯಾಕೆ ಬೊಮ್ಮೈದ, ನಿಂಗೆ ಹತ್ತು ಸಾವಿರ ರೂಪಾಯಿ ಸಾಲ ಕೊಡ್ಬೇಕಿತ್ತಲ್ಲ, ತಗ. ಬೊಮ್ಮೈದ, ಸಾಲ ಕೊಟ್ಟಾಯ್ತು.
ಅಣ್ಣ ಹೇಳಿ.
ಎರಡು ಬಟರ್ ಜ್ಯೂಸ್ ಕೊಡಿ.
ಎರಡು ಬಟರ್ ಜ್ಯೂಸಾ? ಸರಿ ಅಣ್ಣ.
ಅಣ್ಣ ಸ್ಟ್ರಾ ಕೊಡಿ.
ಅಣ್ಣ ಸ್ಟ್ರಾ ಅಂದ್ರೆ ಓ ಪೈಪಾ?
ಪೈಪು.
ಅಣ್ಣ ತಗೊಳ್ಳಿ ಪೈಪ. ಇರದೇ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಮ್ಮ, ನಿಮ್ ಹುಡುಗನ ಪೆದ್ದ ಅನ್ಬಿಟ್ಟು ಯಾವ ಹುಡುಗಿನ ಮದುವೆ ಆಗಕ ಒಪ್ಕೋತಾ ಇಲ್ಲ. ನಾವು ಹುಡುಗಿನ ಹುಡುಕಿ ಹುಡುಕಿ ಸಾಕಾಗದ, ನೀವೇ ಹುಡುಕೊಂಡು ಮದುವೆ ಮಾಡ್ಬಿಡಿ.
ಹುಡ್ಕಿ ಹುಡ್ಕಿ ಸಾಕಾಗದ, ಎಲ್ಲಾರ ಒಂದ್ ಹುಡ್ಕಿ ಒಂದ್ ಗಂಟೆ ಕೊಡಪ್ಪ, ನಿನ್ ಕೈ ಮುಗೀತ್ನಿ. ಪೆದ್ದ ಅಂದ್ರೆ ಅಷ್ಟ್ ಪೆದ್ದಲ್ಲ ಕಣಪ್ಪ ನನ್ ಮಗ, ಒಂದ್ ಚೂರ್ ಪೆದ್ದ ಅಷ್ಟೇ. ಏನು ಬಸವ?
ಸೂಜಿನ ದಾರನು ಕೊಡುವ.
ಯಾಕೆ ಬಸವ?
ಚಪಾತಿ ಒತ್ತಿದ್ನ ಒತ್ತಾಗ ಹರಿದೋಯ್ತು, ಒಲಿಬೇಕು.
ನಿಮ್ ಮಗನ ಈ ಜನ್ಮದಲ್ಲಿ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.